Hello friends, welcome to my channel. ತುಂಬಾ ದಿನ ತಿಂಗಳುಗಳು ಆಗೋಯಿತು ನಾನು ವಿಡಿಯೋ ಮಾಡಿ, ಯಾಕೋ ಮಾಡೋದಕ್ಕೆ ಮನಸ್ಸಿಲ್ಲ. ಜನ ಯಾರೂ ನನ್ನ ವಿಡಿಯೋಸು ನೋಡ್ತಾನೂ ಇಲ್ಲ, ಯಾರೂ ಸಬ್ಸ್ಕ್ರೈಬು ಮಾಡ್ಕೋತಾ ಇಲ್ಲ. ಅದಕ್ಕೆ ಏನೂ ಮೂಡ್ ಬಂದಿಲ್ಲ. ಮತ್ತು ಜೊತೆಗೆ ನನ್ನ ಕೆಲಸದಲ್ಲೂ ತೊಲ್ ತುಂಬ ತೊಂದರೆಗಳಾಯಿತು. ಆದ್ದರಿಂದ ನನಗೆ ಒಂಥರ ಮನಸ್ಸಿರಲಿಲ್ಲ. ನಿಮ್ಗಾಗಲೇ ಒಂದು ಸರಿ ನಾನು ಹೇಳಿದ್ದೆ, ಸೊ ಒಂದು ನಾಲ್ಕೈದು ವಿಡಿಯೋ ಹಿಂದೆ ನಾನು ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ಐದು ತಿಂಗಳಾದಮೇಲೆ ಹೇಳ್ತೀನಿ ಅಂತ. ಐದು ತಿಂಗಳು ಆಗ್ತಾಯಿದ್ದಂಗೆ ನಾನೇ ಬಿಟ್ಟೆ, ಕೆಲಸ ಮಾಡೋಕ್ಕಾಗಿಲ್ಲ. ತುಂಬಾ ಪ್ರೆಷರ್ ಇತ್ತು, ಎಲ್ಲನೂ ಒಂಥರ ಕಷ್ಟ ಆಗ್ತಾಯಿತ್ತು ನನಗೆ ಮ್ಯಾನೇಜ್ ಮಾಡೋದು. ಏನು ಅಂತಂದರೆ ಕೆಲಸದಲ್ಲಿ ತುಂಬಾ ಏನು ಮ್ಯಾನ್ಯುಯಲ್ ಡೇಟಾ ಎಂಟ್ರಿ ಜಾಸ್ತಿ ಇತ್ತು. ಅದು ಕಂಟಿನ್ಯೂಸ್ ಆಗಿ ಒಂದು ನಿಮಿಷನೂ ಟೈಮ್ ಇಲ್ಲದೆ ಎಂಟ್ರಿ ಮಾಡಬೇಕಾಗ್ತಾಯಿತ್ತು. ಅದು ಸಖತ್ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ಹೇಳಿ ನಾನು ಬಿಟ್ಟೆ. ಬಟ್ ಅದರಿಂದ ನನಗೆ ಒಂಥರ ಒಂದು ಕಡೆ ತುಂಬ ನಷ್ಟನೇ ಆಗಿದೆ. ಯಾಕೆ ಅಂತಂದರೆ ಕೆಲಸ ಸಿಕ್ಕೋದು ಕಷ್ಟ. ಐದು ತಿಂಗಳೊಳಗಡೆ ಬಿಟ್ಟರೆ ಅವರು ಒಂದು ನನಗೆ ಒಂದು ರಿಲೀವಿಂಗ್ ಲೆಟ್ರು ಕೊಟ್ಟಿಲ್ಲ, ಮತ್ತು ಒಂದು ಎಕ್ಸ್ಪೀರಿಯನ್ಸ್ ಲೆಟ್ರ್ ಅನ್ನೋದು ಕೊಟ್ಟಿಲ್ಲ. ಮತ್ತು ಅದರಿಂದ ಏನಾಗುತ್ತೆ, ಅದು ನಾವು ಕೆಲಸ ಮಾಡಿದ್ರು ಕೆಲಸಕ್ಕೆ ಲೆಕ್ಕ ಇಲ್ಲ. ಅಕಸ್ಮಾತ್ ನಾವು ಅವ್ರು ಲೆಟ್ರು ಕೊಟ್ಟಿದ್ದರೂ ಕೂಡ ನಾನು ಬೇರೆ ಕಡೆ ಜಾಯಿನ್ ಆಗೋದು ಕಷ್ಟ. ಯಾಕೆ ಅಂದರೆ ಐದು ತಿಂಗಳಲ್ಲೇ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ. ಇದೆಲ್ಲ ಎಕ್ಸ್ಪ್ಲೈನ್ ಮಾಡೋದು ಕಷ್ಟನೇ. ನೀವು ಅಲ್ಲೇ ಆಗಿ ಆ ಥರ ಇದ್ದೀರಾ, ಇಲ್ಲಿ ಇನ್ನು ಹೆಂಗಿರ್ತೀರೋ, ನಾವು ಹೆಂಗೆ ತಗೊಳ್ಳೋದು ನಿಮ್ಮನ್ನು ಅಂತ ಹೇಳ್ಬಿಡ್ತಾರೆ. ಬರೀ ದುಡ್ಡು ಬರೋದು ಒಂದೇ ಅಷ್ಟೇ ಅಲ್ಲ, ಬೇರೆದ್ರಲ್ಲೂ ಸಂತೋಷ ಇರಬೇಕಲ್ವಾ. ಏನು ಅಂತಂದರೆ ಒಂಥರ ಮನಸ್ಸಿಗೆ ಈ ದುಡ್ಡು ಅನ್ನೋದು ತಿಂಗ್ಳಿಗೆ ಒಂದು ಸರಿ ಬಂದಾಗ ನೋಡಿದಾಗ ಖುಷಿಯಾಗುತ್ತೆ. ಆದರೆ ದಿನ ದಿನ ನಾವು ಕೆಲಸ ಮಾಡೋವಾಗಲೂ ನಮಗೆ ಸಂತೋಷ ಆಗಬೇಕು, ಆವಾಗಲೇ ಆ ಹ್ಯಾಪಿನೆಸ್ ಇರುತ್ತೆ. ದಿನ ಮೀಟಿಂಗ್ಗಳಂತೆ, ಮೂರೊತ್ತು ಮೀಟಿಂಗೆ, ದಿನದಲ್ಲಿ ಎರಡು ಮೂರು ಸರಿ ಮೀಟಿಂಗು, ಎಲ್ಲೋ ಬೇರೆಯವ್ರು ಯಾರೋ ಎಲ್ಲೋ ಕೂತ್ಕೊಂಡಿದ್ದಾರೆ ಅಂತ ಬರೀ ಮೀಟಿಂಗ್ ಮಾಡೋದಾಗೋಗುತ್ತೆ. ನಂಗೆ ಮೊದಲೇ ಮೀಟಿಂಗು ಅದರಲ್ಲಿ ಕೂತ್ಕೊಂಡು ಅಟೆಂಡ್ ಮಾಡೋದು ಅಂದರೆ ಆಗಲ್ಲ. ಅಂಥದ್ರಲ್ಲೂ ಆಮೇಲೆ ನನಗೆ ಹೊಸ ಹೊಸ ಕೆಲಸಗಳನ್ನು ಕಲಿಯೋದಕ್ಕೆ ಇಂಟ್ರೆಸ್ಟು, ಹೊಸದನ್ನು ಕಲಿಬೇಕು, ಹೊಸತನ ಇಟ್ಕೋಬೇಕು. ಆವಾಗಲೇ ನಮಗೂ ಮಾರ್ಕೆಟಲ್ಲಿ ಬೇರೆ ಬೇರೆ ಕಡೆ ನಮಗೆ ಜಾಬ್ ಸಿಗತ್ತೆ, ಇಲ್ಲ ಅಂತಂದರೆ ಕಷ್ಟ ಆಗತ್ತೆ. ಯಾವಾಗ ನಾವು ಹೊಸದನ್ನು ಕಲಿಯೋ ಅಂಥ ಇಚ್ಛೆಯನ್ನು ಇಟ್ಕೋತೀವಿ ಮತ್ತು ನಮ್ಮ ಜ್ಞಾನವನ್ನು ಅಪ್ಗ್ರೇಡ್ ಮಾಡ್ಕೋತಾ ಇರ್ತೀವಿ, ಆವಾಗಲೇ ನಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ. ಅಷ್ಟೆಲ್ಲ ಜ್ಞಾನ ಸಂಪಾದನೆ ಮಾಡಿದ್ರೂ ಕೂಡ ಕೆಲಸ ಸಿಕ್ಕೋದು ತುಂಬ ತುಂಬ ಕಷ್ಟನೇ. ಯಾಕೆ ಅಂತಂದರೆ ಅಷ್ಟು ಜನ ಇದ್ದೀವಿ, ಅವರಿಗೆ ಈ ಕೆಲಸದವರು ಬೇಕು ಅಂದರೆ ನೂರೇ ಒಂದು ಕೆಲಸಕ್ಕೆ ಒಂದು ನೂರು ಜನ ಆದರೂ ಅಪ್ಲೈ ಮಾಡ್ತಾರೆ. ಬಟ್ ಅದರಲ್ಲಿ ಯೋಗ್ಯತೆ ಕರೆಕ್ಟಾಗಿ ಮಾಡೋರು ಒಬ್ಬರೋ ಇಬ್ಬರೋ ಸಿಗ್ಬೋದು, ಅದು ಸಿಗೋದೂ ಕಷ್ಟನೇ. ಅಂಥದ್ರಲ್ಲಿ ಆದರೂ ಕೆಲಸ ಚೆನ್ನಾಗಿ ಮಾಡೋರಿಗೆ ಒಂದು ರೆಸ್ಪೆಕ್ಟು ಇಲ್ಲ, ಒಂದು ಅವರಿಗೆ ಆದ್ಯತೆ ಕೂಡ ಇಲ್ದಂಗೆ ಆಗೋಗ್ಬಿಟ್ಟಿದೆ.
ಅಪ್ರಿಸಿಯೇಷನ್ ಇಲ್ಲ, ಏನೂ ಇಲ್ಲ. ತುಂಬಾ ಬೇಜಾರಾಗತ್ತೆ. ಏನು ಮಾಡೋಕ್ಕಾಗತ್ತೆ, ಜಾಬ್ ಮಾರ್ಕೆಟ್ ಅನ್ನೋದೇ ಹಂಗಾಗೋಗ್ಬಿಟ್ಟಿದೆ ಈಗ. ಅವ್ರದ್ದು ಎಂಪ್ಲಾಯರ್ ಅನ್ನೋರ್ದು ಅಪ್ಪರ್ ಹ್ಯಾಂಡ್ ಇರುತ್ತೆ, ಎಂಪ್ಲಾಯಿ ಆಗಿ ನಮ್ದು ಯಾವಾಗಲೂ ಡೌನ್ ಹ್ಯಾಂಡೇನೆ. ಆದರೆ ಏನು ಮಾಡೋಕ್ಕಾಗಲ್ಲ, ಇದೇ ರೀತಿಯೇ ನಡೆಯುತ್ತೆ ಜೀವನ, ಆ ಥರನೇ ಆಗತ್ತೆ. ಅಂಥದ್ರಲ್ಲೂ ನಾವು ಮುಂದೆ ಬರಬೇಕು ಅಂದರೆ ನಮ್ಮ ನಮ್ಮ ಯೋಗ್ಯತೆಯನ್ನು ಹೆಚ್ಚು ಮಾಡ್ಕೋಬೇಕು, ನಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ಕೋಬೇಕು, ನಮ್ಮ ಕೆಲಸ ಕಾರ್ಯಗಳನ್ನು ಆದಷ್ಟು ಬೇಗ ಮಾಡಿ ಮುಗಿಸೋ ಅಂಥ ಚಾಕಚಕ್ಯತೆಯನ್ನು ರೂಢಿಸ್ಕೋಬೇಕು. ಮತ್ತು ಒಂದೇ ಕಂಪನಿಯಲ್ಲಿ ತುಂಬ ವರ್ಷ ಕೆಲಸ ಮಾಡಬಾರ್ದು. ನಾವು ಹೇಳ್ಬೋದು ಒಂದೇ ಕಂಪನಿಯಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ರೆ ಅವ್ರಿಗೆ ರೆಸ್ಪೆಕ್ಟು ಮತ್ತು ಸ್ಯಾಲ್ರಿ ಜಾಸ್ತಿ ಇರತ್ತೆ ಅಂತ. ತುಂಬ ಜಾಸ್ತಿ ಸ್ಯಾಲ್ರಿ ಆಗಲ್ಲ, ಆದರೆ ಅವರಿಗೆ ರೆಸ್ಪೆಕ್ಟು ಕೂಡ ಹೊಸ ಹೊಸಬ್ರು ಬರ್ತಾ ಇದ್ದಂಗೆ ಕಡಿಮೆ ಆಗತ್ತೆ. ತುಂಬ ರೇರ್ ಕಂಪನೀಸಲ್ಲಿ ಮಾತ್ರನೇ ಆ ಥರ ಆಗತ್ತೆ. ಕೆಲಸ ಮಾಡಿ ಮಾಡಿ ರೂಢಿ ಆಗೋಗ್ಬಿಟ್ಟಿದೆಯಲ್ವ, ಈಗ ಮನೇಲಿ ಕೂತ್ಕೋಬೇಕಂದ್ರೆ ನಂಗೆ ತುಂಬಾ ಬೇಜಾರು. ಅಯ್ಯೋ ಏನಪ್ಪ ಮಾಡೋದು, ಎಷ್ಟು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ, ಯಾಕೆ ಬಿಟ್ಟೆ ಅಂತಲೇ ನನ್ನ ಮೇಲೆ ನನಗೆ ಬೇಜಾರಾಗತ್ತೆ. ಒಂದು ಕಡೆ ಕೆಲಸ ಹುಡುಕ್ತಾ ಇದ್ದೀನಿ, ಯಾವುದೂ ಸಿಗ್ತಾ ಇಲ್ಲ. ಎಲ್ಲನೂ ತುಂಬ ಕಡಿಮೆ ಸಂಬಳಕ್ಕೆ ಹೇಳ್ತಾರೆ, ಮತ್ತು ತುಂಬ ಹೊತ್ತಿರಬೇಕಾಗತ್ತೆ ಆಫೀಸಲ್ಲಿ. Nine thirty to six thirty ಅಂತಾರೆ, ಮತ್ತು ಆ ನೈಟಲ್ಲಿ ಬರಬೇಕಂದ್ರೆ ಕಷ್ಟ ಆಗತ್ತೆ. ದೂರ ದೂರ ಇದ್ದಾವೆ. ಅಲ್ಲೂ ಕೂಡ ನನಗನ್ಸೋ ಪ್ರಕಾರ ಕೆಲವು ಕೆಲಸಗಳನ್ನು ನೋಡಿದೆ, ಅದನ್ನು ನೋಡಿದಾಗ ತುಂಬಾ ಡೇಟಾ ಎಂಟ್ರಿ ಇರುತ್ತೆ, ತುಂಬಾ ಎಂಟ್ರಿ ಮಾಡೋದಿರುತ್ತೆ, ಮತ್ತು ನನಗಿಷ್ಟ ಆಗಲ್ಲ ಅಂತ ನಂಗೆ ಗೊತ್ತು. ಆದ್ದರಿಂದ ಅದಕ್ಕೆ ಹೋಗೋದಕ್ಕೆ ನಾನು ಮನಸ್ಸು ಮಾಡಲಿಲ್ಲ. ಇಂಟರ್ವ್ಯೂಗೂ ಕೂಡ ಸುಮ್ಮನೆ ಹೋಗಿ ಬರೋದು ಏನಕ್ಕೆ ವೇಸ್ಟು ಅಂತ. ಇಷ್ಟೇ ಫ್ರೆಂಡ್ಸ್, ಇದನ್ನು ಹೇಳೋಣ. ನನ್ನ ಒಂದು ಮನಸ್ಸಿನಲ್ಲಿ ಏನು ನಡೀತಾ ಇದೆ ಕಳವಳ, ಮತ್ತು ಏನು ಅನ್ನಿಸ್ತಾ ಇದೆ, ಈ ನನ್ನ ಏನಪ್ಪ ಮನುಷ್ಯಳಾಗಿ ಹುಟ್ಟಿ ಒಂದು ಕೆಲಸ ಮಾಡಬೇಕಲ್ವಾ, ಕೆಲಸ ಮಾಡಿ ಏನು ಅದು ಏನು ಉಪಯೋಗ ಇಲ್ಲ ಅಂತಂದರೆ ನಾವು ಬದುಕಿದ್ದು ವೇಸ್ಟು ಅಂತ ಅನಿಸುತ್ತೆ ನನಗೆ. ಏನು ಮಾಡೋಕ್ಕಾಗತ್ತೆ, ಅದು ರೂಢಿಯಾಗಿ ಹೋಗಿದೆ ನನಗೆ ಮೊದಲಿಂದನೂ. ಮನೆಯಲ್ಲೇ ತುಂಬ ದಿನ ಇರೋಕ್ಕಾಗಲ್ಲ ನನಗೆ. ಕೆಲ್ಸಕ್ಕೆ ಹೋದಾಗ ಅನಿಸುತ್ತೆ ಅಯ್ಯೋ ಮನೇಲಿ ಒಂದು ಸ್ವಲ್ಪ ದಿನ ಇರೋಣ ಅಂತ. ಮನೇಲಿದ್ದಾಗ ಅನಿಸುತ್ತೆ ಯಾವಾಗಪ್ಪ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಆ ಥರ ಫೀಲಿಂಗ್ ಬಂದೇ ಬರುತ್ತೆ. ಸೊ ಇಷ್ಟೇ ಇವ್ ಇವತ್ತಿನ ವಿಡಿಯೋ. ಇದು ನಾನು ಇಲ್ಲಿ ಮೇಲ್ಗಡೆ ವಿಡಿಯೋ ಹಾಕಿರೋದು ತುಂಬ ಹಳೆಯ ವಿಡಿಯೋ. ನಾನು ಮತ್ತೆ ಮತ್ತೆ ಯಾವುದು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಬಟ್ ನನಗೇನು ಅನ್ನಿಸ್ತೋ ಅದನ್ನು ಹೇಳೋಣ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.